ಇಡೀ ನಮ್ಮ ದೇಶಾದ್ಯಂತ ಮೋದಿ ಅಲೆ ತುಂಬ ಚೆನ್ನಾಗಿದೆ.
ಈ ಒಂದು ಶಾಂತಿ ನಾವು ಮೋದಿಯವರಿಗೆ ಕೊಡ್ತಿರೋ ಒಂದು ಉಡುಗೊರೆ.
ಓಟ್ ಹಾಕಿರೋ ಜನ ಹೇಳ್ಬೇಕು ಏನು ಹೇಗಾಗಿದೆ ಅಂತ. ನಮ್ಮ ಮನಸ್ಸಿಗೆ BJP ಮುಂದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ದೇಶದೆಲ್ಲೆಡೆ ಒಂದೇ ಕೂಗು, ಮೋದಿ ಮೋದಿ ಮೋದಿ.
ಎಷ್ಟೇ ಎಲೆಕ್ಷನ್ ಬಂದಿದ್ರು ಸಹ ಈ ರೀತಿ ಎಲೆಕ್ಷನ್ ಯಾವತ್ತೂ ನಡೆದಿರಲಿಲ್ಲ.
BK Thimmaraju, Nelamangala taluk Vokkaliga ಸಂಘದ ಅಧ್ಯಕ್ಷರು. ಇಲ್ಲಿ BJP JDS ಎರಡು ಶಾಂತಿಯುತವಾಗಿ ನಾವು ಒಗ್ಗಟ್ಟಿಂದ ನಮ್ಮ ಬೂದಿಹಾಳ ಗ್ರಾಮದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದಂಗೆ ಕಾಂಗ್ರೆಸ್ನವರಾಗ್ಬೋದು, BJPಯವರಾಗ್ಬೋದು, ದಳದವರಾಗ್ಬೋದು, ಶಾಂತಿಯುತವಾಗಿ ಮತದಾನ ನಡೆದಿದೆ. ಒಂದು ಹತ್ತತ್ರ ಒಂದು 80% ನಡೆಯೋ ಮೂಮೆಂಟ್ ಇದೆ ನಮ್ಮದು. 80% ಶಾಂತಿಯುತ ನಡೆದಿದೆ. ಓಟ್ ಹಾಕಿರೋ ಜನ ಹೇಳ್ಬೇಕು ಏನು ಹೇಗಾಗಿದೆ ಅಂತ. ನಮ್ಮ ಮನಸ್ಸಿಗೆ BJP ಮುಂದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೂ ಶಾಂತಿಯುತವಾಗಿ ಮತದಾನ ಆಗಿರೋದ್ರಿಂದ ಇದು ಮೋದಿ ಅಲೆ, ಇದು ಯಾರದೇ ಏನಿಲ್ಲ. ಮೋದಿಯಿಂದ ನಮ್ಮ ದೇಶದ ಒಂದು ಅಭಿವೃದ್ಧಿಗೋಸ್ಕರ, ಮೋದಿಗೋಸ್ಕರ ಸರ್ವರು ಎಲ್ಲರೂ ಶ್ರಮಪಟ್ಟು ಮಾಡಿದ್ದಾರೆ.
ಇದು ಕಾಂಗ್ರೆಸ್ಸಿಂದ ಗ್ಯಾರಂಟಿಗಳು ಏನಿದ್ದಾವೆ, ಈ ಸರ್ತಿ ಮೋದಿ ಅಲೆಯಿಂದ ಗ್ಯಾರಂಟಿ ಸಂಪೂರ್ಣ ನಾಶ ಆಗಿದೆ. ಒಂದು ಎಲ್ಲ ಇಡೀ ರಾಷ್ಟ್ರ ಪೂರ್ತಿ ಮೋದಿ ಮೋದಿ ಮೋದಿ, ಮೋದಿಗೆ ಮತ, ಅದು ದೇಶಕ್ಕೆ ಹಿತ. ಆ ರೀತಿ ಇಡೀ ನಮ್ಮ ದೇಶಾದ್ಯಂತ ಮೋದಿ ಅಲೆ ತುಂಬ ಚೆನ್ನಾಗಿದೆ. ನಮ್ಮ ದೇಶಾದ್ಯಂತ 400 ಸೀಟು ಮೋದಿ ತಂಡಕ್ಕೆ ಬಂದೇ ಬರ್ತದೆ. ಈ ರಾಷ್ಟ್ರದ ಪ್ರಧಾನಿ ಮತ್ತೆ ಮೋದಿ ಆಗ್ತಾರೆ. ನಮ್ಮ ಬೂದಿಹಳ್ಳಿ 946 ಓಟಿದೆ, ಅದರಲ್ಲಿ 800 ಚಿಲ್ಲರೆ ಓಟ್ ನಡೆದಿದೆ. ಇಲ್ಲಿ ಶಾಂತಿಯುತವಾಗಿ ನಡೆದಿದೆ. ಇಲ್ಲಿ ಎಲ್ಲ ಪಕ್ಷ ನಾಯಕರಿದ್ದಾರೆ, ಯಾರು ಯಾರು ಗೊಂದಲಗಳು ಏನೂ ಮಾಡ್ಕೊಂಡಿಲ್ಲ, ಶಾಂತಿಯುತವಾಗಿ ಮತದಾನ ಆಗಿದೆ. ರಾಜು ಬೂದಿಯಾಲ್, nelamangala ತಾಲೂಕು ಕಾರ್ಯಾಧ್ಯಕ್ಷರು, JDS.
Sir Umesh ಅಂದ್ಬಿಟ್ಟು ನಾನು JDS ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಇಂದು ನಮ್ಮೂರಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದೆ. 950 ಓಟಿದೆ ಟೋಟಲು, ಅದರಲ್ಲಿ ಆಲ್ರೆಡಿ 800 ಓಟು ನಡೆದಿದೆ. ಇನ್ನು 150 ಓಟು ನಡಿಬೇಕು. 80 to 85% ಮತದಾನ ನಡೆದಿದೆ. ಒಂದು ಶಾಂತಿಯುತವಾಗಿ ನಡೆದಿದೆ. ಈ ಒಂದು ಶಾಂತಿ ನಾವು ಮೋದಿಯವರಿಗೆ ಕೊಡ್ತಿರೋ ಒಂದು ಉಡುಗೊರೆ. ದೇಶದೆಲ್ಲೆಡೆ ಒಂದೇ ಕೂಗು, ಮೋದಿ ಮೋದಿ ಮೋದಿ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಈ ಒಂದು ವೇದವಾಕ್ಯದೊಂದಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಕೆಲಸ ಮಾಡ್ತಿದ್ದೀವಿ. ಏನಕ್ಕೋಸ್ಕರ ಅಂದರೆ ದೇಶದ ಅಭಿವೃದ್ಧಿ, ದೇಶದ ಹಿತಕ್ಕಾಗಿ, ದೇಶದ ಸರ್ವತೋಮುಖ ಬೆಳವಣಿಗೆಗಾಗಿ ನಾವೆಲ್ಲರೂ ಸೇರಿ ಇಂದು ಒಗ್ಗಟ್ಟಾಗಿ ಯಾವುದೇ ಪಕ್ಷಾತೀತವಾಗಿ ಕೆಲಸ ಮಾಡ್ತಾಯಿದ್ದೀವಿ.
2024ನೇ ಚುನಾವಣೆ, ಲೋಕಸಭಾ ಚುನಾವಣೆ ಚಿಕ್ಕಬಳ್ಳಾಪುರ ತೊಣಚಗುಪ್ಪೆ ಗ್ರಾಮದಲ್ಲಿ ಈಗ ನಮ್ಮ 40, 30, 50 ವರ್ಷದಿಂದಲೂ ನಾನು ಮುಖ್ಯಸ್ಥನಾಗಿ ಈ ದಿವಸ ನಮ್ಮ ಬೂತ್ನಲ್ಲಿ 864 ಓಟು ಅತಿ ಹೆಚ್ಚಿನ ರೀತಿ ನಡೆದಿದೆ. ಇಲ್ಲಿ ಯಾವುದೇ ಒಂದು ನಮ್ಮ ತೊಣಚಗುಪ್ಪೆ ಗ್ರಾಮದಲ್ಲಿ ಯಾವುದೇ ಒಂದು ವಾಕ್ಚಾತುರ್ಯ ಅದು ಇದು ನಡೆದಂಗೆ ಸಮಾಧಾನಕರವಾಗಿ ಓಟ್ ನಡೆದಿದೆ. ಇದು ನನಗೆ ತುಂಬ ಸಂತೋಷವಾಗಿದ್ದೇನೆ. ಇದೇ ರೀತಿ ಎಲ್ಲ ನಮ್ಮ ಲೋಕಸಭೆಗೂ ಹಿಂಗೆ ನಡೆದರೆ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಸಂತೋಷ ಬೀಳ್ತಾ ಇದ್ದೀನಿ. ಕರಿವರದಯ್ಯ, ಮಾಜಿ ಚೇರ್ಮನ್, ತೊಣಚನಕುಪ್ಪೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಇವತ್ತಿನ ದಿವಸ ನಮ್ಮ nelamangala ತಾಲೂಕಿನ ತೊಣಚಿನಗುಪ್ಪೆ ಗ್ರಾಮದಲ್ಲಿ 1163 ಮತಗಳಿದ್ದು ಇವತ್ತು 865 ಮತಗಳ ತನಕ ನಮ್ಮ ಗ್ರಾಮದಲ್ಲಿ ಮತಗಳು ನಡೆದಿದೆ. ಹೆಚ್ಚಿನ ರೀತಿ ನಮಗೆ ಖುಷಿ ಆಗ್ತಿದೆ. ಎಷ್ಟೇ ಎಲೆಕ್ಷನ್ ಬಂದಿದ್ರು ಸಹ ಈ ರೀತಿ ಎಲೆಕ್ಷನ್ ಯಾವತ್ತೂ ನಡೆದಿರಲಿಲ್ಲ. ಇನ್ನೂ ನಮಗೆ ತುಂಬ ಸಂತೋಷ ಆಗ್ತದೆ. ಇದೇ ರೀತಿ ನಮ್ಮ ಎಲ್ಲ ಜನತೆಯಲ್ಲೂ ಹಿಂಗೆ ನಡೆದ್ರೆ ಇನ್ನೂ ತುಂಬ ಸಂತೋಷ ಆಗುತ್ತೆ.